ಇಪ್ಪತ್ತು ಇಪ್ಪತ್ತೈದರ ಕೃಷಿ ಮೇಳಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಬೆಂಗಳೂರಿನ ಜಿ ಕೆ ವಿ ಕೆನಲ್ಲಿ ನಡೆಯುತ್ತಿರುವ ಕೃಷಿ ಮೇಳವನ್ನು ನೋಡೋಣ ಬನ್ನಿ. Welcome to Snehajeevi Manjegowda YouTube channel.
ಕಾರ್ಯಕ್ರಮದ ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳು, ರೈತ ಬಾಂಧವರು, ದೇಸಿ ವಿದ್ಯಾರ್ಥಿಗಳು ಹಾಗೂ ಕೃಷಿ.
ಸ್ನೇಹಿತರೆ ನೋಡಿ, ನಾವು ಇವಾಗ ಕೃಷಿ ಮೇಳದಲ್ಲಿದ್ದೀವಿ. ಸೊ ಈ ಒಂದು ಜೋಡಿನ ಎಲ್ಲರೂ ತುಂಬ ಇಷ್ಟಪಡೋಂಥ ಹಳ್ಳಿ ಕಾರ್ನ ನಾನು ನೋಡಿ ತೋರಿಸ್ತಾ ಇದ್ದೀನಿ. ಸೊ ಇದು ಇದರ ವಿಶೇಷತೆ ಏನಂತ ಆ ಒಂದು ಹಳ್ಳಿಕಾರ್ ಹೋಳಿಯ ಓರಿಯ ಸಾಹುಕಾರನ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಓಕೆ, ಹೇಳಿ.
ನಾವು ತಂದು ವರ್ಷ ಆಯಿತು.
ಹಾಂ
ಏಳು ಲಕ್ಷ ಹತ್ತು ಸಾವಿರಕ್ಕೆ ನಾವು ತಂದು ವೈಜಾಕಿಂದ. ನಾವು ಬೂಸ ಒಣಹುಲ್ಲು ಕೊಟ್ಕೊಂಡು ಮೇಯ್ಸ್ಕೊಂಡ್ ಬರ್ತಾ ಇದ್ದೀವಿ.
ಹಾಂ ಹಾಂ ಹೇಳಿ ಸರ್, ಎಲ್ಲಿಂದ ಬಂದಿರಾ ಸರ್?
ಸರ್, ನಾವು ಆನೇಕಲ್ ತಾಲೂಕು ಚಂದಾಪುರದಿಂದ ಬಂದಿದ್ದೀವಿ.
ಹಾಂ
ಸುಮಾರು ನಾವು ನಮ್ಮಪ್ಪ ತಾತ ಅವರಿಂದ ಕಾಲದಿಂದ ಬಂದಿದ್ದೀವಿ.
ಹ್ಞೂ ಹಾಂ ಹಾಂ
ನಾವು ನಮ್ಮಣ್ಣ ರಾಜಣ್ಣ ಅಂದೇಳಿ ಅವರು ನಾವಿಬ್ಬರು ಸೇರಿ ಸಾಕ್ತಾ ಇರ್ತೀವಿ.
ಹ್ಞೂ
ಇದು ಆನೇಕಲ್ ತಾಲೂಕಿಂದ ಬಂದಿದ್ದೀವಿ. ಇದು ಪಕ್ಕ ಹಳ್ಳಿಕಾರು.
ಹಾಂ
ಇದು ವೈಜಾಕಿಂದ ಸುಮಾರು ಒಂದು ವರ್ಷದಿಂದ ತಂದ್ವಿ.
ಹಾಂ
ಇದನ್ನ ಹಳ್ಳಿಕಾರು ಉಳಿಸ್ಬೇಕು ಮತ್ತೆ ಬೆಳೆಸಬೇಕು ಅನ್ನೋದು ನಮ್ಮ ಕರ್ನಾಟಕದಕ್ಕೋಸ್ಕರ ಈ ವರ್ಷ ನಮಗೆ ಕೃಷಿ ಮೇಳದಲ್ಲಿ ಅಭ್ಯಾಸ ಇದು ಮಾಡಿಕೊಟ್ಟಿದ್ದಾರೆ, ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹ್ಞೂ ಹೌದು ಹೌದು
ಅವರೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಇದು ಹಳ್ಳಿಕಾರು ಅಂದರೆ ಪ್ಯೂರು. ಈಗ ಅಕಸ್ಮಾತ್ ಇದು ಹಳ್ಳಿಕಾರು ದನದ ಹಾಲು ನೂರು ಲೀಟ್ರು, ನೂರು ರೂಪಾಯಿ ಒಂದು ಲೀಟ್ರು.
ಹಾಂ
ಈಗೆಲ್ಲ ಇಲಾಖೆ ಹಸು ಇಲಾಖೆ ಹಸು ಅಂತ ಸಾಕ್ತಾ ಇರ್ತಾರೆ.
ಹೌದು.
ಅದರಿಂದ ಈ ಜೀವನಾಂಶ ಇದರಲ್ಲಿ ಜಾಸ್ತಿ ಇರುತ್ತೆ, ಪೌಷ್ಟಿಕಾಂಶ ಜಾಸ್ತಿ ಇರುತ್ತೆ. ನೂರು ರೂಪಾಯಿ ಯಾವುದೇ ತೋಟಕ್ಕೆ ಬೆಳೆ ಹೊಡಿಬೇಕಾದ್ರೆ ನೂರು ರೂಪಾಯಿ ಕೊಟ್ಟು ಹಾಲು ತಗೊಂಡು ಹೋಗ್ತಾರೆ ಹಳ್ಳಿಕಾರು ಹಸು ಹಾಲು.
ಹೌದು.
ಅದರಿಂದ ಎಲ್ಲ ಉಪಯೋಗಕ್ಕೆ ಆಗುತ್ತೆ. ಅದರಿಂದ ನಮ್ಮ ಕರ್ನಾಟಕದಲ್ಲಿ ಇನ್ನೂ ರೈತರು ಹೆಚ್ಚೆಚ್ಚಿಗೆ ಸಾಕಬೇಕು, ದನಗಳನ್ನು ಸಾಕಬೇಕು, ಹಳ್ಳಿಕಾರನ್ನು ಉಳಿಸ್ಬೇಕು, ಬೆಳೆಸ್ಬೇಕು.
ಹಸುಗಳನ್ನ ಸದಾ ದನಗಳನ್ನು ಸಾಕಿ ಉಳಿಸ್ಬೇಕು. ಹೌದು ಹೌದು
ಅದರಿಂದ ಎಲ್ಲ ಇಲ್ಲಿ ಅವಕಾಶ ಮಾಡಿ ಮಾಡಿಕೊಟ್ಟಿದ್ದಾರೆ. ಎಲ್ಲರೂ ಬಂದು ಮೆರೀಲಿ ಮತ್ತೆ ನೋಡಲಿ, ಇನ್ನೂ ಸ್ವಲ್ಪ ರೈತರಲ್ಲಿ ಉತ್ಸಾಹ ಬರಲಿ ಅನ್ನೋಕ್ಕೋಸ್ಕರ ನಾವು ಇಲ್ಲಿ ಶೋಗೆ ತಗೊಂಡ್ಬಂದಿದ್ದೀವಿ.
ಹೌದು.
ಎಲ್ರಿಗೂ ಧನ್ಯವಾದಗಳು.
Okay sir,
ಜೈ ಕರ್ನಾಟಕ, ಜೈ ಹಳ್ಳಿಕಾರ್, ಜೈ ಕಿಸಾನ್.
okay okay, thank you.
ಕೃಷಿ ಸಚಿವರ ಆಹ್ವಾನಕ್ಕಾಗಿ ಮತ್ತು ಮುಖ್ಯಮಂತ್ರಿಗಳ ಆಹ್ವಾನಕ್ಕಾಗಿ ಈ ಒಂದು ಹಳ್ಳಿಕಾರ್ ಓರಿಯನ್ನು ಕರೆತರಲಾಯಿತು. ಈ ಒಂದು ಆನೆಕಲ್ಲಿನಿಂದ ಬಂದಿರತಕ್ಕಂಥ ಜೋಡಿಗಳನ್ನು ನೋಡಿದ್ರೆ ಎಲ್ಲರೂ ಇಷ್ಟಪಟ್ಟು ಹಳ್ಳಿಕಾರ್ ತಳಿಗಳನ್ನು ಸೆಲ್ಫಿ ತಕ್ಕತಾ ಇರೋದ್ರಿಂದ ನೋಡಿ ಖುಷಿಯಾಯಿತು. ಮತ್ತು ಈ ಒಂದು ತ್ರಾಸನ್ನು ಉಳಿಸ್ಬೇಕು, ಬೆಳೆಸಬೇಕು ಮತ್ತು ನಮ್ಮ ನಾಟಿ ಹಸು ತುಂಬ ಚೆನ್ನಾಗಿ ಕಾಣ್ತಿದ್ದಾವೆ ಅಂತ ಒಂದು ನೋಡೋದಕ್ಕೆ ಆ ಒಂದು ಫೋಟೋಸಲ್ಲಿ ಕೂಡ ಅವು ತುಂಬ ಅಟ್ರಾಕ್ಟಿವ್ ಆಗಿದ್ವು. ಈ ಒಂದು ಜೋಡಿನ ಕಣ್ಣು ತುಂಬಿಸ್ಕೋಬೇಕು ಅಂದರೆ ನೀವು ಬನ್ನಿ ಕೃಷಿ ಮೇಳಕ್ಕೆ.
Smile ಕೊಡಿ ಕರೆಕ್ಟಾಗಿ.
ನಗುಮುಖದಿಂದ ಆಹ್ವಾನಕ್ಕಾಗಿ ಕಾಯುತ್ತಿರುವ ಜಿ ಕೆ ವಿ ಕೆ ಸದಸ್ಯರು ಮತ್ತು ಹಳ್ಳಿಕಾರ್
ಜೊತೆ ಜೊತೆಯಲಿ ಇರುವೆನು.
ಸಭಾಂಗಣಕ್ಕೆ ಆಗಮಿಸುತ್ತಿರುವ ಕೃಷಿ ಸಚಿವರು.
ಇದೆ. ಇದರ ಜೊತೆಗೆ ಹತ್ತು ಎಕರೆ ಪ್ರದೇಶದಲ್ಲಿ ನಿರ್ಮಾಣಗೊಂಡಿರುವ ಅರವತ್ತಕ್ಕೂ ಹೆಚ್ಚು ವೈವಿಧ್ಯಮಯ ಬೆಳೆ ಹಾಗೂ ತಳಿಗಳ ಕ್ಷೇತ್ರ ಪ್ರಾತ್ಯಕ್ಷಿಕೆಗಳು ಕೃಷಿಕರಿಗೆ ನೈಜ ಅನುಭವವನ್ನು ನೀಡುತ್ತವೆ. ಇದರ ಜೊತೆಗೆ ನಮ್ಮ ವಿಶ್ವವಿದ್ಯಾನಿಲಯವು ಈ ವರ್ಷ ಐದು ಏನು ತಳಿಗಳು ಸಂಕರಣಗಳನ್ನು ಬಿಡುಗಡೆ ಮಾಡಿದೆ. ಅವುಗಳನ್ನು ಸಹ ಈ ಸಂದರ್ಭದಲ್ಲಿ ಬಿಡುಗಡೆ.
ಎಸ್ ಒಂದು, ಹರಳಿನಲ್ಲಿ ಬಿ ಸಿ ಎಚ್ ನೂರ ಅರವತ್ತೆರಡು, ಕಪ್ಪು ಅರಿಶಿಣ ಅಥವಾ ನೀಲಿ ಅರಿಶಿಣ C H N B P ಒಂದು ಹಾಗೂ ಅರಿಶಿಣದ I I S R Pratibha, ಈ ಐದು ತಳಿಗಳನ್ನು ಇದೀಗ ಮಾನ್ಯ ಸಚಿವರುಗಳು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ.
ಸರ್, ಒಂದ್ ಸ್ವಲ್ಪ ಮುಂದೆ ಬನ್ನಿ ಸರ್, ಮುಂದೆ ಬನ್ನಿ.
ಸೂರ್ಯಕಾಂತಿ.
ಇಲ್ಲಿ ನಾವು ಕಂಡಂತಹ ವಿಶೇಷವಾದಂತಹ ದೃಶ್ಯ ಅಂತ ಹೇಳಿದ್ರೆ, ಮೊದಲನೇದಾಗಿ ದೀಪವನ್ನು ಹಚ್ಚುವ ಜೊತೆಗೆ ಈ ಒಂದು ನೋಡಿ ಹೊಂಬಾಳೆಯನ್ನು ಅರಳಿಸುವ ಮುಖಾಂತರ ಈ ಉದ್ಘಾಟನೆಗೆ ಒಂದು ಮೆರುಗು ನೀಡಿರ್ತಕ್ಕಂಥದ್ದು ಖುಷಿ. ಕೃಷಿ ಸಚಿವರಾದಂತಹ ಚೆಲುವನಾರಾಯಣ ಸ್ವಾಮಿಯವರು ಹಾಗೂ ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಎರಡು ಸಾವಿರದ ಇಪ್ಪತ್ತೈದರ ಕೃಷಿ ಮೇಳಕ್ಕೆ ಚಾಲನೆಯನ್ನು ನೀಡಿರ್ತಕ್ಕಂಥದ್ದನ್ನು ಕಾಣಬಹುದು.
ಎದ್ದೇಳೋ ಮಾದೇವ, ಅಯ್ಯ ಮಜ್ಜಾಡ ಬಂದ.
ಈ ಬಾರಿ ಅತಿ ಹೆಚ್ಚು ಅಂದರೆ ಏಳ್ನೂರೈವತ್ತು ಮಳಿಗೆಗಳಿದ್ದು ನಿಮಗೆ, ರೈತರಿಗೆ ಮತ್ತು ಜನಗಳಿಗೆ ಎಲ್ಲರಿಗೂ ಕೂಡ ತುಂಬ ಉಪಯುಕ್ತವಾದಂತಹ ಮಾಹಿತಿ ಸಂಗ್ರಹ ಆಗುತ್ತೆ, ಹಲವಾರು ಉಪಯುಕ್ತವಾದಂತಹ ವಸ್ತುಗಳು ಸಿಗುತ್ತೆ. ಸೊ ಹಾಗಾಗಿ ಖಂಡಿತವಾಗ್ಲೂ ಕೂಡ ನೀವು ಕೃಷಿ ಮೇಳಕ್ಕೆ ಇನ್ನೂ ನಾಲ್ಕು ದಿವಸ ಇರುತ್ತೆ, ಹೋಗಿ ಬನ್ನಿ.
ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಒಲೆ ಸಿಗುತ್ತೆ ನೋಡಿ.
ಹನ್ನೆರಡು ವರ್ಷದಿಂದ ಜಿ ಕೆ ವಿ ಕೆ ಅಡುಗೆ ಮಾಡ್ತಾ ಇದ್ದೀರಿ. ಇದು ಅಡುಗೆ ನಾವು ಇದು ಎಲ್ಲ ಮಾಡ್ತಾ ಇದ್ದೀವಿ, ಮುದ್ದೆ, ಕಾಳು ಸಾರು.
ಎಷ್ಟು ಜನ ಎಷ್ಟು ಜನ ಊಟ ಮಾಡ್ತಾರೆ ಸರ್?
ಹಾಂ, ಹತ್ತು ಸಾವಿರ ಜನ. ಹಾಂ, ಒಂದು ನಾಲ್ಕು ದಿವಸ ಹತ್ತು ಸಾವಿರ ಜನ ಊಟ ಮಾಡ್ತಾರೆ.
ಹೌದಾ? ಡೈಲಿ? ಹಾಂ.
ಹಾಂ, ಆಮೇಲೆ ಇದು ಮುದ್ದೆ, ಕಾಳು ಸಾರು, ರಸಮ್ಮು, ಒಂದು ಪಲ್ಯ, ಒಂದು ಮೊಟ್ಟೆ ಎಲ್ಲ ಕೊಡ್ತಾರೆ, ಒಂದು ಸ್ವೀಟು ಎಲ್ಲ. ಮೈಸೂರು ಪಾಕು ನಾಳೆ ನಾಳೆಲ್ಲ ಮೈಸೂರು ಪಾಕ್ ಇರುತ್ತೆ. ನಾಳೆ ಇದಿರ್ತದೆ ಪಾಯಸ.
ಸಾಯಂಕಾಲ ಏನೋ ಒಂದು ಇದಾಗ್ತಾ ಬ್ರ್ಯಾಂಡು.
November ಹದಿಮೂರರಿಂದ ನವೆಂಬರ್ ಹದಿನಾಲ್ಕರವರೆಗೆ ನಾಲ್ಕು ದಿವಸ ಇರುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಮಿಸ್ ಮಾಡ್ಕೊಳ್ಳದೇ ಹೋಗಿ ಬನ್ನಿ. ಹಾಗೆಯೇ ನಮ್ಮ ಸ್ನೇಹಜೀವಿ ಮಂಜೇಗೌಡ ಯೂಟ್ಯೂಬ್ ಚಾನಲನ್ನು ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.
ಒಂದು ಉದ್ದಿಮೆಯಾಗಿ ಪರಿಚಯಿಸುವ ಪ್ರಯತ್ನಕ್ಕೆ ಈ ಮೇಳ ಸಾಕ್ಷಿಯಾಗಲಿದೆ. ಈ ಉದ್ದೇಶಕ್ಕಾಗಿ ಕೃಷಿ ಪ್ರವಾಸೋದ್ಯಮ.
ಪುಂಗನೂರು ತಳಿಗಳನ್ನು ಸಹ ಆಹ್ವಾನಕ್ಕಾಗಿ ಕರೆತಂದಿದ್ದರು. ಇದೊಂದು ನಾನು ಕೊನೆಯಲ್ಲಿ ಹಾಕಿದ್ದೇನೆ. ತುಂಬ ವಿಶೇಷವಾದಂಥ ತಳಿ ಇದು. ತಿರುಪತಿ ವೆಂಕಟೇಶ್ವರ ಸ್ವಾಮಿಗೆ ಇದೇ ಹಸುವಿನ ಹಾಲನ್ನು ಉಪಯೋಗಿಸತಕ್ಕಂಥದ್ದು ಮತ್ತು ನರೇಂದ್ರ ಮೋದಿಜಿಯವರ ಮನೆಯಲ್ಲಿ ಐದು ಹಸು ಇದೆ ಎಂದು ಕೇಳ್ಪಟ್ಟಿದ್ದೇನೆ. ತುಂಬ ವಿಶೇಷವಾದಂಥ ತಳಿ.
ಅವಲಂಬಿತವಾಗಿದ್ದು, ಈ ದೃಷ್ಟಿಯಿಂದ ಈ ಬಾರಿಯ ಕೃಷಿ ಮೇಳವನ್ನು ಸಮೃದ್ಧ ಕೃಷಿ ವಿಕಸಿತ ಭಾರತ, ನೆಲ, ಜಲ ಮತ್ತು ಬೆಳೆ ಎಂಬ ಅರ್ಥಪೂರ್ವ ಘೋಷವಾಕ್ಯದೊಂದಿಗೆ ನಾವು ಆಚರಣೆ ಮಾಡ್ತಾ ಇದ್ದೀವಿ.